ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ದೇಶದ್ರೋಹಿ ಹಾಗೂ ಧರ್ಮದ್ರೋಹಿಗಳ ಮೇಲೆ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಹಿಂದೂ ಪರ ಸಂಘಟನೆಯಿಂದ ಪ್ರತಿಭಟನೆ. ಸಾಗರದ ನವರಾತ್ರ ನಮಸ್ಯಾ ಸಮಿತಿಯಿಂದ ಪತ್ರಿಕಾಗೋಷ್ಠಿ, ಹೇಳಿಕೆ ಇದು ಸರ್ವ ಸಮಾಜದ ಸಂಭ್ರಮದ ಆರಾಧನೆ. ಪರಿಣಿತಿ ಕಲಾಕೇಂದ್ರದ ನಾಟ್ಯಗುರು ಎಂ ಗೋಪಾಲ್ ಅವರ ಶಿಷ್ಯೆ ವಿದೂಷಿ ಸಂಜನಾ ಆರ್ ಎಸ್ ಅವರ ರಂಗಪ್ರವೇಶಕ್ಕೆ ದಿನಗಣನೆ. ಸಾಗರದ ಪರಿಣಿತಿ ಕಲಾಕೇಂದ್ರದ ನಾಟ್ಯಗುರು ವಿದ್ವಾನ್ ಎಂ ಗೋಪಾಲ್ ಅವರ ಶಿಷ್ಯೆ ವಿದೂಷಿ ಸಂಜನಾ ಆರ್ ಎಸ್ ಅವರ ಭರತನಾಟ್ಯ ರಂಗಪ್ರವೇಶ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯಲಿದೆ. ಇಲ್ಲಿನ ಗಾಂಧಿ ಮೈದಾನದಲ್ಲಿ ಅಂದು ಸಂಜೆ ಐದು ಮೂವತ್ತಕ್ಕೆ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಂಸದ ಬಿ ವೈ ರಾಘವೇಂದ್ರ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮಾಜಿ ಸಚಿವ ಹರತಾಳು ಹಾಲಪ್ಪ, ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್, ನಗರಸಭಾ ಅಧ್ಯಕ್ಷೆ Maitri Patil, T D Megharaj, Ganesh Prasad, Raghavendra G V, doctor K Kumar ಉಪಸ್ಥಿತರಿರುವರು. ಅರುಣ್ ಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ವಿದ್ವಾನ್ ಎಂ ಗೋಪಾಲ್ ಮಾಹಿತಿ ತಿಳಿಸಿದ್ದಾರೆ. ಸಂವಿಧಾನಕ್ಕಿಂತ ಧರ್ಮ ಮುಖ್ಯ ಎನ್ನುವ ಮಾನಸಿಕತೆಯುಳ್ಳವರಿಂದ ಈ ದೇಶಕ್ಕೆ ಖಂಡಿತ ಗಂಡಾಂತರ ಇದೆ. ಅಂತವರನ್ನು ಮತಕ್ಕಾಗಿ ಬೆಂಬಲಿಸುವ ಕಾಂಗ್ರೆಸ್ ಮನಸ್ಥಿತಿಗೆ ಖಂಡನೆ ಎಂದು ಬಿಜೆಪಿ ಪ್ರಮುಖ ಪ್ರಸನ್ನ ಹೆಗಡೆ ಕೆರೆಕೆ ಹೇಳಿದರು. ಸಾಗರದ ಜನತ್ ನಗರ ಗಣಪತಿ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ನಡೆದ ಘಟನೆ ಖಂಡಿಸಿ ಹಾಗೂ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದು ಕೂಗಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಬುಧವಾರ ಇಲ್ಲಿನ ಸಾಗರ ಹೋಟೆಲ್ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಗಣಪತಿ ಸಮಿತಿಗಳ ಒಕ್ಕೂಟದಿಂದ ಏರ್ಪಡಿಸಿದ ಪ್ರತಿಭಟನೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಅಧಿಕಾರಕ್ಕಾಗಿ ಕಾಂಗ್ರೆಸ್ ಪಕ್ಷ ದೇಶದ್ರೋಹಿಗಳನ್ನು, ಧರ್ಮದ್ರೋಹಿಗಳನ್ನು ಬೆಂಬಲಿಸುತ್ತಿದೆ. ದೇಶದ ಬಗ್ಗೆ ಭಕ್ತಿ ಶ್ರದ್ಧೆ ಇದ್ದವರನ್ನು ಖಂಡಿತ ಗುರುತಿಸಿ ಉತ್ತಮ ಸಂಸ್ಕಾರ ಇರುವ ಯಾವ ಧರ್ಮದವರಾದರೂ ಅವರನ್ನು ಗೌರವಿಸಿ ಎಂದು ಹೇಳಿದರು. ಸಂಘ ಪರಿವಾರದ ಹಿರಿಯರಾದ ಆಪು ನಾರಾಯಣಪ್ಪ ಮಾತನಾಡಿ, ಇವತ್ತು ಹಿಂದೂ ಸಮಾಜ ಕೈಕಟ್ಟಿ ಕುಳಿತುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಹಿಂದೂ ಸಮಾಜ ಒಂದು ಸಾರಿ ಎದ್ದು ನಿಂತರೆ ಎದುರಿಸುವುದು ನಿಮಗೆ ಕಷ್ಟವಾಗುತ್ತೆ ಎಂಬ ಅರಿವಿರಲಿ ಎಂದು ಎಚ್ಚರಿಕೆ ನೀಡಿದರು. ಬಜರಂಗ ದಳದ ವಿಭಾಗ ಸಂಯೋಜಕ ರಾಜೇಶ್ ಗೌಡ ಮಾತನಾಡಿ, ಗಣಪತಿ ವಿಸರ್ಜನಾ ಮೆರವಣಿಗೆ ಬರುವ ತನಕ ಕಾದು ಉಗುಳುತ್ತಾರೆ ಎಂದರೆ ಮಕ್ಕಳಿಗೆ ಯಾವ ರೀತಿಯ ಸಂಸ್ಕಾರ ಸಿಗುತ್ತಿದೆ ಎಂದು ನಾವು ಗಂಭೀರವಾಗಿ ಯೋಚಿಸಬೇಕಿದೆ. ಡಿಜೆ ಹಾಕಬೇಡಿ, ಹೀಗೆ ಮೆರವಣಿಗೆ ನಡೆಸಿ ಎಂದು ಪೊಲೀಸರ ಮೂಲಕ ಗಣೇಶೋತ್ಸವ ಮೇಲೆ ನಿರ್ಬಂಧ ಹಾಕಲಾಗುತ್ತಿದೆ. ಸಣ್ಣ ಪುಟ್ಟದಕ್ಕೂ ಕೇಸು ಹಾಕಿ ಭಯಪಡಿಸುವ ಕೆಲಸ ಮಾಡಲಾಗುತ್ತಿದೆ. ಇದಕ್ಕೆಲ್ಲ ಹಿಂದೂ ಸಮಾಜ ಹೆದರುವುದಿಲ್ಲ ಎಂದರು. ಪ್ರಮುಖರಾದ ಪ್ರಶಾಂತ್ ಕೆಎಸ್, ರಾಘವೇಂದ್ರ ಭಟ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಪ್ರತಿಮಾ ಜೋಗಿ, ಸಂತೋಷ್ ಶಿವಾಜಿ, ಮೈತ್ರಿ ಪಾಟೀಲ್, ನವೀನ್ ಯಳವರಸಿ, ಸವಿತಾ ವಾಸು, ಮಂಜುಗೌಡ, ಸುನೀಲ್ ರುದ್ರಪ್ಪ, ಕಿರಣ್, ಪ್ರಜೀತ್, ವಿಶಾಲ್, ಜೀವನ್, ಸೋಮು, ಪರಶುರಾಮ್, ನಾರಾಯಣಮೂರ್ತಿ ಮತ್ತಿತರರು ಹಾಜರಿದ್ದರು. ಅಲ್ಲಿ ಗಣಪತಿ ವಿಸರ್ಜನೆ ಮೇಲೆ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆಸಿದವರು, ಭದ್ರಾವತಿಯಲ್ಲಿ ದೇಶ ವಿರೋಧಿ ಹೇಳಿಕೆ ಕೂಗಿರುವವರು ಹಾಗೂ ಸಾಗರದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭ ಮಲಿನ ಮಾಡಿರುವ ಹಿಂದಿನ ಶಕ್ತಿಯನ್ನು ಬಂಧಿಸುವಂತೆ ಈ ಸಂದರ್ಭ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಅಧಿಕಾರಕ್ಕಾಗಿ ಕಾಂಗ್ರೆಸ್ ಪಕ್ಷ ಯಾರನ್ನಾದ್ರೂ ದೇಶದ್ರೋಹಿಗಳನ್ನ ಬೆಂಬಲಿಸುತ್ತೆ, ಧರ್ಮದ್ರೋಹಿಗಳನ್ನ ಬೆಂಬಲಿಸುತ್ತೆ ಅನ್ನೋದಕ್ಕೆ ನಿರ್ದಿಷ್ಟವಾದಂತ ಉದಾಹರಣೆಗಳಿವು. ಬೇರೆ ಹೇಳ್ಬೇಕು, ಇದನ್ನು ನಾಚಿಕೆ ಆಗ್ಬೇಕು. ಬಾಯಲ್ಲಿ ಒಳ್ಳೆ ಸಂಸ್ಕೃತದ ಶ್ಲೋಕ ಹೇಳೋದ್ ಕಲಿಸಿದ್ದಾರೆ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್.
ಸಂಸ್ಕೃತ ಶ್ಲೋಕ ಹೇಳಿದ ಮಾರಿ ದಿನ ಮತ್ತೆ ನನ್ನ ಜಾತ್ಯತೀತದ ನಿಲುವಿಗೆ ಏನಾದ್ರು ಧಕ್ಕೆ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟ ಜಾತ್ಯತೀತ ಇದು ದೇವರು, ಇದು ಹಿಂದೂಗಳು ದೇವರಲ್ಲ, ಎಲ್ಲರದ್ದು ದೇವರು ಅಂತ ಹೇಳ್ತಾರೆ. ಏನ್ರಿ ಇದು? ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿ ಈ ತರದ ಮಾತುಗಳನ್ನ ಆಡ್ಬಿಟ್ರೆ ಎಲ್ಲಿ ಬಂದು ನಿಂತ್ಕೊಂಡಿದೀವಿ ನಾವು? ಇಡೀ ನಾಡ ದೇವತೆಯನ್ನ ನಾವು ಅತ್ಯಂತ ಪ್ರಾಂಜಲ ಮನಸ್ಸಿಂದ ಪೂಜೆ ಮಾಡ್ತಾ ಇರ್ತಕ್ಕಂಥ ಬಹಳ ದೊಡ್ಡ ದಕ್ಷಿಣ ಭಾರತದಲ್ಲಿ ಅತ್ಯಂತ ಶ್ರೇಷ್ಠತೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ನಾಡದೇವರು ಅದು. ಹಿಂದೂಗಳ ದೇವರು, ಜಾತ್ಯತೀತ ದೇವರಲ್ಲ ಅದು. ಭಕ್ತಿ ಶ್ರದ್ಧೆ ಇರೋರು ಯಾರು ನಡ್ಕೊಂಡ್ರು ನಮ್ಗೆ ಸ್ವಾಗತ ಇದೆ, ನಾವು ಅದನ್ನೇನು ವಿರೋಧ ಮಾಡಿಲ್ಲ. ದಸರಾ ವಿಷಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಆಲೋಚನೆ ಮಾಡಿದರೆ ಮುಸ್ತಾಕ್ ಬಾನು ಅವ್ರು ಕರ್ಕೊಂಡ್ಬಂದು ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ವಿರೋಧ ಮಾಡ್ತೀವಿ ನಾವು ಅದನ್ನ. ಯಾರಿಗೆ ನಮ್ಮ ಧರ್ಮದ ಮೇಲೆ ನಂಬಿಕೆ ಇಲ್ವಾ? ಯಾರಿಗೆ ನಮ್ಮ ಪೂಜಾಚರಣೆಯ ಬಗ್ಗೆ ನಂಬಿಕೆ ಇಲ್ವಾ? ಯಾರು ನಮ್ಮ ಧರ್ಮವನ್ನ ಪ್ರೀತಿ ಮಾಡಲ್ವಾ? ಅದ್ರ ಬಗ್ಗೆ ವಿಶ್ವಾಸನೇ ಇಟ್ಟಿಲ್ವೋ? ಅವರಿಂದ ಇಂಥ ಕೆಲಸಗಳನ್ನ ನೀವು ಮಾಡಿಸ್ಬೇಡಿ ಅಂತ ಹೇಳ್ತಕ್ಕಂಥ ಆಗ್ರಹ ಮಾಡ್ತಾರೆ. ನೀವು ಮಾಡಿಸೋದಾದ್ರೆ ಮಾಡಿಸಿ, ಮುಸಲ್ಮಾನರು ಬೇಕು, ಒಳ್ಳೆಯವರಿದಾರಲ್ಲ, ಒಳ್ಳೆಯವರಿದಾರಲ್ಲ, ಅವರಿಂದ ಮಾಡಿಸಿ. ಆಪರೇಷನ್ ಸಿಂಧೂರ ನಡೀತು. ಸೋಫಿಯಾ ಅಲಿ ಅಂತ ಹೇಳ್ತಕ್ಕಂಥ ಬೆಳಗಾವಿನ ಹೆಣ್ಮಗಳು ಕರ್ನಲ್ ಅವರು ಅವಳೇ ಪ್ರೆಸ್ ಮೀಟ್ ಮಾಡಿ ನಮ್ಮ ವ್ಯೂಹಾತ್ಮಕವಾದಂತ ನಿಲುವುಗಳನ್ನ ಪ್ರಕಟ ಮಾಡ್ತಾ ಇದ್ರು. ಕರ್ಕೊಂಬಂದು ಅವರಿಂದ ಮಾಡ್ಸಿ, ಯಾರು ದೇಶಭಕ್ತರ ಅಂತ ಅವರಿಂದ ಮಾಡ್ಸಿ, ಸ್ವಾಗತ ಮಾಡ್ತೀವಿ ನಾವು. ನಿಮ್ಮ ವೋಟ್ ಬ್ಯಾಂಕಿಗಾಗಿ ದಿನನಿತ್ಯ ನಾವು ಮುಸಲ್ಮಾನರ ಪರ ಅವ್ರ ವೋಟ್ ನಮಗೆ ಬೇಕು ಅಂತ ಹೇಳ್ತಕ್ಕಂಥ ಮಾತನ್ನ ಆಡ್ತಾ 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 ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ ಎಲ್ಲಿಗೆ ತರ್ತಿದೆ ಕಾಂಗ್ರೆಸ್ ಪಕ್ಷ ಅಂತ ವಿಮರ್ಶೆ ಮಾಡ್ಬೇಕಾದಂತ ಕಾಲ ಸ್ನೇಹಿತರೆ. ಬಹಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳ್ತಕ್ಕಂಥ ಪುಸ್ತಕ ಎಲ್ಲ ಕಡೆ ಇದೆ. ಅದು ಯಾರು ಧರ್ಮ ಮತ್ತು ಸಂವಿಧಾನ ಅಂತ ಹೇಳ್ತಕ್ಕಂಥ ವಿಷಯದಲ್ಲಿ ನನಗೆ ಸಂವಿಧಾನಕ್ಕಿಂತ ಧರ್ಮ ಮುಖ್ಯ ಅಂತ ಹೇಳ್ತಾರೋ ಅವರಿಂದ ಈ ದೇಶಕ್ಕೆ ಮತ್ತೆ ಅಪಾಯ ಇದೆ, ಮತ್ತೆ ಅಪಾಯ ಇದೆ ಅಂತ ಹೇಳಿದ್ರು. ಇವತ್ತು ಆ ಕಾಲಸ್ಥಿತಿಗೆ ಬಂದಿದೆ. ಮತ್ತೆ ಅದಕ್ಕೆ ಎಂಟರ್ಟೈನ್ ಮಾಡ್ತಿರೋರು, ಅದನ್ನ ಬೆಂಬಲಿಸ್ತಾ ಇರೋರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಪಕ್ಷ.
ಸಾಗರದಲ್ಲಿ ಪ್ರಪ್ರಥಮ ಬಾರಿಗೆ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನವರಾತ್ರಿ ಉತ್ಸವ ನವರಾತ್ರಿ ನಮಸ್ಯ ಸಮಾಜ ಸಂಭ್ರಮ ಶೀರ್ಷಿಕೆಯಡಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ನಾಲ್ಕರವರೆಗೆ ನಡೆಯಲಿದೆ ಎಂದು ನವರಾತ್ರ ನಮಸ್ಯ ಮಾರ್ಗದರ್ಶಕ ಸಮಿತಿಯ ಅಧ್ಯಕ್ಷ ಗುರುಮೂರ್ತಿ ಶಿಕಾರಿಪುರ ಹೇಳಿದರು. ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿನ ಶ್ರೀ ರಾಘವೇಶ್ವರ ಭವನದಲ್ಲಿ ನಡೆಯಲಿರುವ ವಿಶ್ವಾವಸು ನಾಮ ಸಂವತ್ಸರದ ನವರಾತ್ರಿ ನಮಸ್ಯ ಸಾಗರ, ಹೊಸನಗರ ಮತ್ತು ಸಿದ್ದಾಪುರ ಹವ್ಯಕ ಮಂಡಲಗಳ ಆಶ್ರಯದಲ್ಲಿ ನಡೆಯುತ್ತಿದೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತರ ಸಂಜೆ ಐದು ಗಂಟೆಗೆ ಶ್ರೀಗಳವರ ಪುರಪ್ರವೇಶಕ್ಕೆ ಅತ್ಯಂತ ಅದ್ದೂರಿಯ ಸಿದ್ಧತೆಯಾಗಿದೆ. ಸಾಗರದ ಶಾರದಾಂಬ ದೇವಾಲಯದ ವೃತ್ತದಿಂದ ಮೆರವಣಿಗೆ ಆರಂಭಗೊಂಡು ಚಾಮರಾಜಪೇಟೆ ರಸ್ತೆಯ ಮೂಲಕ ಗಣಪತಿ ದೇವಸ್ಥಾನದವರೆಗೆ ಸಾಗಿ ನಂತರ ರಾಘವೇಶ್ವರ ಭವನ ಸೇರಲಿದೆ ಎಂದರು.
ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನವರಾತ್ರಿ ಪೂಜೆಯ ಅಂಗವಾಗಿ ಲಲಿತಮೂರ್ತಿ ಪ್ರತಿಷ್ಠಾಪನೆ, ಚಂಡಿ ಹವನವೂ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪ್ರತಿನಿತ್ಯ ಮಧ್ಯಾಹ್ನ ಮೂರು ಮೂವತ್ತರಿಂದ ಐದರವರೆಗೆ ಲಲಿತೋಪಾಖ್ಯಾನ ಪ್ರವಚನ ವಿಶೇಷವಾಗಿ ಮೂಡಿಬರಲಿದೆ. ಅಲ್ಲದೆ ವಿವಿಧ ಸಮಾಜವನ್ನು ಗೌರವಿಸುವ ಸಮಾಜ ಸಂಭ್ರಮ ಎಂಬ ಕಾರ್ಯಕ್ರಮ ಕೂಡ ನೆರವೇರಲಿದ್ದು, ಅಕ್ಟೋಬರ್ ನಾಲ್ಕರಂದು ಧಾರ್ಮಿಕ ಸಭೆಯೊಂದಿಗೆ ಸಮಾರೋಪಗೊಳ್ಳಲಿದೆ. ಒಟ್ಟು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ನಿರೀಕ್ಷೆ ಮಾಡಲಾಗಿದೆ. ಸಾಗರದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವ ಈ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು. ಮಾರ್ಗದರ್ಶಕ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ ಮಾಹಿತಿ ನೀಡಿದರು. ಸಂಚಾಲಕ ಮುರಳಿ ಗೀಜಗಾರು, ಗುರುಪ್ರಸಾದ್ ಐಸಿರಿ, ಹವ್ಯಕ ಮಹಾಮಂಡಲದ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಶಿವರಾಮಯ್ಯ, ರಮೇಶ್ ಹೆಗಡೆ ಗುಂಡುಮನೆ, ವೆಂಕಟರಾವ್ ಕಾನ್ಗೋಡು, ಗುರುಪಾದ ಕೆರೆಕೈ, ನಾರಾಯಣ ಖಂಡಿಕ ಮತ್ತಿತರರು ಹಾಜರಿದ್ದರು. ನಮಸ್ಕಾರ.